ಗಂಭೀರ ಜೊತೆಗೆ ಆಘಾತಕಾರಿ ವಿಚಾರ. ಮಾದಕ ವಸ್ತುಗಳನ್ನು ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಒಂದು ಶೆಡ್ನಲ್ಲಿ ತಯಾರಿಕೆ ಮಾಡಿ ಬೇರೆ ಬೇರೆ ಕಡೆಗಳಿಗೆ ಹಂಚಿಕೆ ಮಾಡ್ತಾ ಇದ್ದಾರೆ, ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಅಲ್ಲಿಂದ ಸರಬರಾಜು ಆಗ್ತಾ ಇದೆ ಅಂತ ಹೇಳಿದ್ರೆ,
ಅದರಲ್ಲಿ ದೊಡ್ಡ ಪ್ರಮಾಣದ ಹಣ ಬಳಕೆ ಆಗ್ತಿರುವ ಕಾರಣಕ್ಕಾಗಿ ಎಲ್ಲ ರೀತಿಯ ಆಡಳಿತ ವ್ಯವಸ್ಥೆಯನ್ನು ನಿಷ್ಕ್ರಿಯಗೊಳಿಸುವಂಥ ಕೆಲಸಗಳನ್ನು ಈ ಒಂದು ದಂಧೆ ಮಾಡ್ತಾ ಇದೆ. ಆ ಸಂದರ್ಭದಲ್ಲೇ ಕೆಲವರು ನನ್ನನ್ನು ಸಂಪರ್ಕ ಮಾಡಿ ಆವಾಗ ಹೇಳಿದರು, ಇದು ನಿಮಗೆ ವೈಯಕ್ತಿಕವಾಗಿ ಪ್ರಚಾರಕ್ಕಾಗಿ ಮಾಡ್ತಾ ಇದ್ದೀರಾ, ನನಗೆ ವೈಯಕ್ತಿಕವಾಗಿ ಆ ವಿಚಾರದಿಂದ ಏನೂ ಆಗಬೇಕಾಗಿಲ್ಲ, ಆದರೆ ಕೊಡಗಿಗೆ ಆ ವಿಚಾರದಿಂದ ಏನು ಕಳಂಕ ಆಗ್ತಾಯಿತ್ತು ಅದು ಹೋಗಬೇಕು ಅಂತ ಹೇಳುವಂಥದ್ದು ನನ್ನ ಮನಸ್ಸಲ್ಲಿ ಉದ್ದೇಶ ಇತ್ತು ಸಹ. ಡಾಕ್ಟರ್ ಸುಮನ್ ಪನ್ನೇಕರ್ ಅವರು ಪೊಲೀಸ್ ವರಿಷ್ಠಾಧಿಕಾರಿ ಆಗಿದ್ದಾಗ drugs ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಅವರು ಕ್ರಮ ತೆಗೆದುಕೊಳ್ಳುವ ಪ್ರಯತ್ನಗಳನ್ನು ಚಾಲ್ತಿ ಮಾಡಿದ್ರು. ಯಾರನ್ನ drugs ನಿಯಂತ್ರಣ ಅಲ್ಲ, ಇದರ ವಿರುದ್ಧವಾಗಿ ಯಾರು ಇರ್ತಾರೆ ಅವ್ರನ್ನ ನಿಯಂತ್ರಣ ಮಾಡಬೇಕು ಅಂತ ಒಂದು 2 ತಿಂಗಳು ಅವರಿಗೆ ಪೋಸ್ಟಿಂಗ್ ಮಾಡದೆ ಸತಾಯಿಸಿದ್ರು. ರಾಮರಾಜನ್ ಅವರು ಏನು ಪೊಲೀಸ್ ವರಿಷ್ಠಾಧಿಕಾರಿ ಇದೆ, ನಿಜವಾಗ್ಲೂ ಅತ್ಯುತ್ತಮವಾದಂಥ ಕೆಲಸವನ್ನ ಇಡೀ ಸಮಾಜಕ್ಕೆ, ಎಲ್ಲ ಜಿಲ್ಲೆಗಳಿಗೆ ಅಥವಾ ಇಡೀ ರಾಜ್ಯಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಅದರ ವಿರುದ್ಧ ಕ್ರಮವನ್ನು ತೆಗೆದುಕೊಂಡು ಮಾದರಿ ವ್ಯಕ್ತಿಯಾಗಿ ಅಥವಾ ಮಾದರಿ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಅದರ ಕ್ರಮವನ್ನು ಬೆನ್ನು ಹತ್ತಿದ್ದಾರೆ. ಈಗ ಒಂದು ಮಾತು ಚಾಲ್ತಿಯಲ್ಲಿದೆ, ಇವರು ಯಾವಾಗ ಇಲ್ಲಿಂದ ವರ್ಗಾವಣೆ ಆಗಿ ಹೋಗ್ತಾರೆ ಅಂತ ಅವ್ರು ಕಾಯ್ತಾ ಇದ್ದಾರೆ. ಸಾಕಷ್ಟು ಪೆಡ್ಲರ್ಗಳು ಈ ಊರು ಬಿಟ್ಟಿದ್ದಾರೆ, ಅವರು ವ್ಯವಹಾರ ಬಿಟ್ಟಿಲ್ಲ. ಅವರೆಲ್ಲ ಬಯಸ್ತಿರುವಂಥವ್ರು ಇವರು ಇಲ್ಲಿಂದ ಹೋಗ್ಲಿ, ವರ್ಗಾವಣೆ ಆಗಲಿ, ಮತ್ತೆ ನಮ್ಮ ವ್ಯವಹಾರಗಳನ್ನು ಪ್ರಾರಂಭಿಸಬಹುದು ಅಂತೇಳಿ.
ಹೋದ್ರೆ
ಇದು ಆತಂಕಕಾರಿ. ನೀವು ಬೇಕಾದ್ರೆ ಯಾವ ವಿಚಾರದಲ್ಲೂ ದುಡ್ಡು ತಗೊಳ್ಳಿ, ಸಾಯ್ಲಿ ಆಚೆ ಹೋಗ್ಲಿ, ನೀವು ಭ್ರಷ್ಟಾಚಾರ ಮಾಡ್ತಾರೆ ಮಾಡಲಿ, ಆದರೆ ಈ ಒಂದು ವಿಚಾರಕ್ಕೆ ನೀವು ಕೈ ಹಾಕಲೇಬೇಡಿ ಅಂತ ಅವ್ರಿಗೆ ಗೊತ್ತಿರ್ತದೆ.
ಈ ವಿಚಾರ
ನಾನು ಈ ವ್ಯವಹಾರದಲ್ಲಿದ್ದೇನೆ, ಇವತ್ತೆಲ್ಲ ನಾಳೆ ನಾವು ಸಿಕ್ಕಾಕೊಳ್ತೀನಿ, ಸಿಕ್ಕಾಕೊಂಡಾಗ ಹೇಗೆ ಹೊರಗೆ ಬರಬೇಕು. ಪತ್ರಿಕೆಯಲ್ಲಿ ಬಂದಿರ್ತೀವಿ, ಇಂಥವ್ರು ಈ ಗಾಂಜಾ ಮಾರ್ತಿರುವ ಇಂಥವನ್ನ ಬಂಧನ ಆಗಿದೆ ಅಂತ ಬಂದಿರುತ್ತೆ. ಮರುದಿನ ಅವನು ಹೊರಗಿರ್ತಾನೆ. ಜನ ಏನು ಹೇಳಿದ್ರೆ, ಪೊಲೀಸ್ ಕಳ್ಳ ದುಡ್ಡು ತಗೊಂಡು, ಕಳ್ಳನಿಂದ ದುಡ್ಡು ತಗೊಂಡು ಪೊಲೀಸ್ ಬಿಟ್ಟ ಅಂತ ಹೇಳಿ ಒಂದು ಜನರಲ್ ಟಾಕ್.
ಬಿಟ್ಟಿದ್ದಾರೆ. ಕೊಡಗಿನ ಭವಿಷ್ಯದ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ದೊಡ್ಡ ಮಟ್ಟದ ಹೊಡೆತ ಇದರಿಂದ ಬೀಳೋ ಸಾಧ್ಯತೆ ಇದೆ.
ಪೋಸ್ಟಲ್ಗಳ ಮೂಲಕ ಸಹ ಇದನ್ನ ಮಾದಕ ವಸ್ತುಗಳನ್ನು ಪೂರೈಕೆ ಮಾಡುವುದು, ಕೊರಿಯರ್ ಮಾಡುವಂಥದ್ದು, ಅವರ ಮೂಲ ಪ್ರದೇಶಗಳಿಂದ ಅನ್ಯ ರಾಜ್ಯಗಳಿಂದ ಗ್ರಾಹಕರಿಗೆ ನೇರವಾಗಿ ಪೋಸ್ಟಲ್ಗಳ ಮೂಲಕ ಮಾಡುವಂಥದ್ದು. ಏನ್ ಬೇಕಾದ್ರೂ ಅಪರಾಧ ಮಾಡಕ್ಕೆ ರೆಡಿ ಇರ್ತಾರೆ, ಗುಂಗಿನಲ್ಲಿರೋ ಕಾರಣಕ್ಕೆ ಏನ್ ಬೇಕಾದ್ರೂ ಮಾಡಕ್ಕೆ ರೆಡಿ ಇರ್ತಾರೆ. ಅದಕ್ಕಾಗಿ ಅವರು ಅದನ್ನ ಪಡ್ಕೊಳ್ಳೋಕ್ಕಾಗಿ ಏನ್ ಮಾಡೋಕ್ಕೂ ರೆಡಿ ಇರ್ತಾರೆ. ಅದು ಬಹಳ ಸಮಾಜಕ್ಕೆ ಬಹಳ ಅಪಾಯಕಾರಿ ಆಗಿರುವಂಥದ್ದು ಬೆಳವಣಿಗೆ ಆಗುತ್ತೆ.
ಪೂರ್ತಿ ವಿಡಿಯೋ ನೋಡಿ Coorg Buzz YouTube ಚಾನಲ್ನಲ್ಲಿ.